ಹೊರಗೆ ಬಿಸಿಲು ಸುಡುತ್ತಿತ್ತು, ಆದರೆ ಕಾರ್ತಿಕನ ಮನಸ್ಸಿನಲ್ಲಿ ಕತ್ತಲು ಆವರಿಸಿತ್ತು. ಆ ಬಂಗಲೆಯ ಗೇಟಿನಿಂದ ಹೊರಬಂದ ನಂತರ ಅವನ ಬೈಕ್ ಎಲ್ಲಿ ಹೋಗುತ್ತಿದೆ ಎಂದು ಅವನಿಗೆ ಗೊತ್ತಿರಲಿಲ್ಲ. ವಿನಯ್ನ ಮಾತುಗಳು ಅವನ ಕಿವಿಯಲ್ಲಿ ಆಳವಾಗಿ ಪ್ರತಿಧ್ವನಿಸುತ್ತಿದ್ದವು. ಡೆಲಿವರಿ ಬಾಯ್, ಇಷ್ಟೆಲ್ಲಾ ಓದಿ ಇದೇನಾ ನಿನ್ನ ಸ್ಥಿತಿ? ಜೀವನದಲ್ಲಿ ಬೇರೆ ಯಾವುದೇ ಗುರಿ ಇಲ್ಲವೇ? ಒಂದು ಕ್ಷಣ ಅವನ ಕಣ್ಣುಗಳಲ್ಲಿ ಕೇವಲ ತಿರಸ್ಕಾರ ಮಾತ್ರವಿತ್ತು, ಹಳೆಯ ಸ್ನೇಹದ ಆರ್ದ್ರತೆ ಇಲ್ಲದ ತಿರಸ್ಕಾರ. ಕಾರ್ತಿಕ ಎರಡೂ ಕೈಗಳಿಂದ ಹೆಲ್ಮೆಟ್ ಅನ್ನು ಬಿಗಿಯಾಗಿ ಹಿಡಿದುಕೊಂಡನು. ತಿಳಿಯದೆ ಒಂದು ಹನಿ ಕಣ್ಣೀರು ಅವನ ಕೆನ್ನೆಯ ಮೇಲೆ ಹರಿಯಿತು. ವೇಗವಾಗಿ ಹೋಗುತ್ತಿರುವಾಗ ಸುತ್ತಲಿನ ದೃಶ್ಯಗಳು ಅವನಿಗೆ ಮಸುಕಾಗಿ ಕಾಣುತ್ತಿದ್ದವು. ರಸ್ತೆಯ ಗದ್ದಲ, ಹಾರ್ನ್ ಶಬ್ದಗಳು ಎಲ್ಲವೂ ಬಣ್ಣ ಕಳೆದುಕೊಂಡಂತೆ ಅವನಿಗೆ ಅನಿಸಿತು. ಹಸಿವು ಮತ್ತು ಬಾಯಾರಿಕೆ ಅವನಿಗೆ ಹೆಚ್ಚು ತೊಂದರೆ ಕೊಡಲಿಲ್ಲ. ಕೊನೆಯದಾಗಿ ಒಂದು ದೊಡ್ಡ ಕಟ್ಟಡದ ಮುಂದೆ ಬೈಕನ್ನು ನಿಲ್ಲಿಸಿ ಕಾರ್ತಿಕ ಯಾರಿಗೂ ಕಾಣದಂತೆ ಒಂದು ಮೂಲೆಯಲ್ಲಿ ಕುಳಿತನು. ಇದು ಒಂದು ಸಾಮಾನ್ಯ ಡೆಲಿವರಿ ಆಗಿರಲಿಲ್ಲ. ಒಂದು ವರ್ಷದ ಹಿಂದೆ ಕಾರ್ತಿಕನ ಜೀವನ ಸಾಕಷ್ಟು ನಿರೀಕ್ಷೆಗಳಿಂದ ತುಂಬಿತ್ತು. ಇಂಜಿನಿಯರಿಂಗ್ ಕೊನೆಯ ವರ್ಷದಲ್ಲಿ ಅವನು ಮಾಡಿದ ಸ್ಮಾರ್ಟ್ ನೀರಾವರಿ ವ್ಯವಸ್ಥೆ ಯೋಜನೆ ಕಾಲೇಜಿನಲ್ಲಿ ದೊಡ್ಡ ಗಮನ ಸೆಳೆದಿತ್ತು. ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಕೃಷಿಗೆ ನೀರು ಪೂರೈಸುವ ಬಗ್ಗೆ ಅವನ ಪ್ರಬಂಧವನ್ನು ಅತ್ಯುತ್ತಮವೆಂದು ಆಯ್ಕೆ ಮಾಡಲಾಗಿತ್ತು. ಇದರಿಂದ ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುತ್ತದೆ ಎಂದು ಅವನು ದೃಢವಾಗಿ ನಂಬಿದ್ದನು. ಜಗತ್ತಿನ ಹೊಸ ತಂತ್ರಜ್ಞಾನಗಳನ್ನು ಕಲಿಯಲು ಆಸಕ್ತಿ ಇರುವುದರಿಂದ ಅಂತಹ ಕಂಪನಿಗಳಲ್ಲಿ ಕೆಲಸ ಸಿಗುತ್ತದೆ ಎಂದು ಕಾರ್ತಿಕ ಭಾವಿಸಿದ್ದನು. ಆದರೆ ನಿರೀಕ್ಷೆಗಳಿಗೆ ವಿರುದ್ಧವಾಗಿ ಅವನ ಎಲ್ಲಾ ಕನಸುಗಳು ಸುಟ್ಟುಹೋದವು. ಇಂದು ಆ ಕನಸುಗಳ ಮೇಲೆ ಒಬ್ಬ ಡೆಲಿವರಿ ಬಾಯ್ನ ಜೀವನ ಅವನ ಹೆಗಲ ಮೇಲೆ ದೊಡ್ಡ ಭಾರವಾಗಿ ಉಳಿದಿತ್ತು. ಕಾರ್ತಿಕ ತಡವಾಗಿ ಮನೆಗೆ ಬಂದನು. ದೇಹವೆಲ್ಲ ದಣಿದಿತ್ತು. ಜೊತೆಗೆ ಮನಸ್ಸಿಗೂ ದೊಡ್ಡ ಭಾರವಿತ್ತು. ಕೈಯಲ್ಲಿದ್ದ ಹೆಲ್ಮೆಟನ್ನು ತೆಗೆದು ಕೆಳಗಿಟ್ಟಾಗದು ತಿಳಿಯದೆ ಕೆಳಗೆ ಬಿದ್ದು ಶಬ್ದ ಮಾಡಿತು. ಸಾಮಾನ್ಯವಾಗಿ ಅವನ ಬರುವಿಕೆಗಾಗಿ ಕಾಯುತ್ತಿದ್ದ ಅಮ್ಮನ ಮುಖ ಇಂದು ಕಳೆಗುಂದಿತ್ತು. ಅವನನ್ನು ನೋಡಿದಾಗ ಆ ಕಣ್ಣುಗಳಲ್ಲಿ ಒಂದು ಹನಿ ಕಣ್ಣೀರು ಕಾಣಿಸಿದೆಯೇ ಎಂದು ಅವನಿಗೆ ಸಂಶಯ ಬಂದಿತು. ಊಟ ಮಾಡಲು ಅವನಿಗೆ ಇಷ್ಟವಿರಲಿಲ್ಲ. ಮಗನೇ, ನಿನಗೆ ಏನಾಗಿದೆ? ಏನಾದರೂ ತಿನ್ನು ಎಂದು ಅಮ್ಮ ಮೆಲ್ಲಗೆ ಕೇಳಿದಾಗ, ಏನೂ ಇಲ್ಲಮ್ಮ, ನನಗೆ ಹಸಿವಿಲ್ಲ ಎಂದು ಮಾತ್ರ ಹೇಳಿ ಅವನು ತಲೆ ತಗ್ಗಿಸಿದನು. ಅಮ್ಮನ ಕಣ್ಣುಗಳಲ್ಲಿ ನೋವು ಇದೆ ಎಂದು ಅವನು ಅರ್ಥಮಾಡಿಕೊಂಡನು. ಅವನು ಏನೂ ಮಾತನಾಡದೆ ಕೋಣೆಗೆ ಹೋದನು. ಕೋಣೆಗೆ ಬಂದ ತಕ್ಷಣ ಅವನು ಮಂಚದ ಮೇಲೆ ಮೌನವಾಗಿ ಕುಳಿತನು. ಅವನ ಕೈಗಳು ಒಂದು ಹಳೆಯ ಫೋಟೋ ಆಲ್ಬಮ್ ಅನ್ನು ಹುಡುಕಿದವು. ಅದರಲ್ಲಿರುವ ಪ್ರತಿಯೊಂದು ಚಿತ್ರವೂ ಅವನನ್ನು ಹಳೆಯ ದಿನಗಳಿಗೆ ಕರೆದುಕೊಂಡು ಹೋಗುತ್ತಿದ್ದವು. ವಿನಯ್ ಮತ್ತು ಕಾರ್ತಿಕ ಒಟ್ಟಿಗೆ ನಿಂತಿದ್ದ ಒಂದು ಚಿತ್ರ ಅವನ ಕಣ್ಣಿಗೆ ಬಿತ್ತು. ಶಾಲಾ ದಿನಗಳಲ್ಲಿ ಕಾರ್ತಿಕ ಮತ್ತು ವಿನಯ್ ಒಳ್ಳೆಯ ಸ್ನೇಹಿತರಾಗಿದ್ದರು. ವಿನಯ್ಗೆ ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಇರಲಿಲ್ಲ. ಎಲ್ಲಾ ಪರೀಕ್ಷೆಗಳಲ್ಲಿ ಕಾರ್ತಿಕನೇ ಅವನಿಗೆ ಸಹಾಯ ಮಾಡುತ್ತಿದ್ದನು. ನೀನು ನನಗೆ ಸಹಾಯ ಮಾಡುವುದರಿಂದಲೇ ನಾನು ಪಾರಾಗಿದ್ದೇನೆ ಎಂದು ವಿನಯ್ ಹಲವು ಬಾರಿ ಅವನಿಗೆ ಹೇಳುತ್ತಿದ್ದನು. ಅವನ ಮಾತುಗಳು ಪ್ರಾಮಾಣಿಕವಾಗಿದ್ದವು. ನನ್ನಂತೆ ಬುದ್ಧಿವಂತನಾಗಬೇಕು ಎಂದು ಹೇಳಿದ್ದು ಸುಳ್ಳಲ್ಲವನ ಕಣ್ಣುಗಳಲ್ಲಿ ಕಾರ್ತಿಕನ ಮೇಲೆ ದೊಡ್ಡ ಗೌರವವಿತ್ತು.
ಕಾರ್ತಿಕ ವಿನಯ್ಗೆ ಪಾಠ ಹೇಳಿಕೊಡಲು ಸಮಯ ಮೀಸಲಿಟ್ಟನು. ಗಣಿತವನ್ನು ಒಂದು ಭಯಾನಕ ಜೀವಿ ಎಂದು ಭಾವಿಸಿದ್ದ ವಿನಯ್ಗೆ ಅವನು ಸುಲಭ ವಿಧಾನಗಳನ್ನು ಹೇಳಿಕೊಟ್ಟನು. ಪರೀಕ್ಷೆಯಲ್ಲಿ ನಾವು ಇಬ್ಬರೂ ಒಟ್ಟಿಗೆ ಗೆಲ್ಲುತ್ತೇವೆ ಎಂದು ಹೇಳಿದಾಗ ವಿನಯ್ ಅವನನ್ನು ತಬ್ಬಿಕೊಂಡು ಧನ್ಯವಾದ ಹೇಳಿದ್ದನ್ನು ಕಾರ್ತಿಕ ನೋವಿನಿಂದ ನೆನಪಿಸಿಕೊಂಡನು. ಆ ಸ್ನೇಹ ಎಷ್ಟು ಪ್ರಾಮಾಣಿಕವಾಗಿತ್ತು. ಇಂದು ಆ ಸ್ನೇಹದ ಒಂದು ಹನಿ ಆರ್ದ್ರತೆ ಕೂಡ ಅವನ ಕಣ್ಣುಗಳಲ್ಲಿ ಇರಲಿಲ್ಲ. ತಾನು ಕಷ್ಟಪಟ್ಟು ಪಡೆದ ಜ್ಞಾನಕ್ಕೆ ಯಾವುದೇ ಬೆಲೆ ಇಲ್ಲದಿದ್ದಾಗ ಓದಲು ಇಷ್ಟಪಡದ ವಿನಯ್ ಒಬ್ಬ ದೊಡ್ಡ ಉದ್ಯಮಿಯಾಗಿ ಬದಲಾಗಿದ್ದನು. ಅಂದು ರಾತ್ರಿ ಅವನ ಎಲ್ಲಾ ನಿರೀಕ್ಷೆಗಳು ಒಂದು ಕ್ಷಣದಲ್ಲಿ ನಾಶವಾದವು. ಕಾರ್ತಿಕ ರಾತ್ರಿಯಿಡೀ ನಿದ್ರಿಸದೆ ಮಲಗಿದ್ದನು. ಕಿಟಕಿಯಿಂದ ಹೊರಗೆ ನೋಡುತ್ತಾ ಅವನು ಯೋಚಿಸಿದನು, ಯಾವಾಗ ಎಲ್ಲವೂ ಬದಲಾಯಿತು? ಯಾವಾಗ ನಾನು ಒಬ್ಬ ಡೆಲಿವರಿ ಬಾಯ್ ಆದೆ, ವಿನಯ್ ಒಬ್ಬ ಉದ್ಯಮಿ ಆದನು? ಅವನ ಮನಸ್ಸಿನಲ್ಲಿ ವಿನಯ್ನೊಂದಿಗಿನ ಪ್ರತಿಯೊಂದು ಕ್ಷಣವೂ ಸ್ಪಷ್ಟವಾಗಿ ಮೂಡಿತು. 10ನೇ ತರಗತಿ ಪರೀಕ್ಷೆಗೆ ಒಂದು ದಿನ ಮೊದಲು ವಿನಯ್ ಕಾರ್ತಿಕನ ಮನೆಗೆ ಬಂದು ಓದಲು ಸಹಾಯ ಮಾಡಬೇಕೆಂದು ಕೇಳಿದ್ದನ್ನು ಅವನು ನೆನಪಿಸಿಕೊಂಡನು. ಅಂದು ಅವರಿಬ್ಬರೂ ಸೇರಿ ರಾತ್ರಿ ತಡವಾಗಿವರೆಗೂ ಕುಳಿತು ಓದಿದ್ದು, ಪ್ರತಿಯೊಂದು ಲೆಕ್ಕವನ್ನು ಅವನಿಗೆ ಹೇಳಿಕೊಟ್ಟು ಕಲಿಸಿದ್ದು ಮತ್ತು ಅದರಿಂದ ಅವನು ಆ ಪರೀಕ್ಷೆಯಲ್ಲಿ ಗೆದ್ದಿದ್ದನ್ನು ಅವನು ನೆನಪಿಸಿಕೊಂಡನು. ಅಂದು ವಿನಯ್ ಅವನಿಗೆ ಧನ್ಯವಾದ ಹೇಳಿದ್ದನು. ಅಷ್ಟೇ ಅಲ್ಲ, ಕಾಲೇಜಿನಲ್ಲಿ ಕಾರ್ತಿಕ ರೋಬೋಟಿಕ್ಸ್ ಸ್ಪರ್ಧೆಯಲ್ಲಿ ಗೆದ್ದಾಗ ವಿನಯ್ ಅವನನ್ನು ಕೇವಲ ಮಕ್ಕಳ ಆಟ ಎಂದು ಹೇಳಿ ಗೇಲಿ ಮಾಡಿದ್ದನು. ಓದಿದರೆ ಯಾವುದೇ ಉಪಯೋಗವಿಲ್ಲದ ವಿಷಯಗಳನ್ನು ನೀನು ಕಲಿಯುತ್ತಿದ್ದೀಯಾ ಎಂದು ವಿನಯ್ ಅಂದು ಹೇಳಿದ್ದನ್ನು ಕಾರ್ತಿಕ ನೆನಪಿಸಿಕೊಂಡನು. ಈ ನೆನಪುಗಳು ಅವನ ಹೃದಯದಲ್ಲಿ ಒಂದು ನೋವನ್ನು ಉಳಿಸಿಹೋದವು. ಪ್ರತಿ ಬಾರಿಯೂ ವಿನಯ್ ಅವನನ್ನು ಗೇಲಿ ಮಾಡಿದಾಗವನ ಮನಸ್ಸಿನಲ್ಲಿ ಹಳೆಯ ಒಳ್ಳೆಯ ನೆನಪುಗಳು ಒಂದು ಪಾಠಪುಸ್ತಕದಂತೆ ತೆರೆದುಕೊಳ್ಳುತ್ತಿದ್ದವು. ಕಾರ್ತಿಕ ಕಾಲೇಜಿನಲ್ಲಿ ಓದುತ್ತಿರುವಾಗ ಆರ್ಥಿಕ ತೊಂದರೆಗಳಿಂದಾಗಿ ವಿನಯ್ ಓದು ನಿಲ್ಲಿಸಿದ್ದನು. ನನ್ನ ತಂದೆ ಒಂದು ಉದ್ಯಮವನ್ನು ಪ್ರಾರಂಭಿಸಲಿದ್ದಾರೆ, ನಾನು ಅವರಿಗೆ ಸಹಾಯ ಮಾಡಬೇಕು ಎಂದು ವಿನಯ್ ಅಂದು ಹೇಳಿದ್ದನ್ನು ಕಾರ್ತಿಕ ನೆನಪಿಸಿಕೊಂಡನು. ಅಂದು ಕಾರ್ತಿಕ ವಿನಯ್ಗೆ ಬೆಂಬಲ ನೀಡಿದ್ದನು. ಇಂದು ಆ ಉದ್ಯಮದಲ್ಲಿ ವಿನಯ್ ದೊಡ್ಡ ವಿಜಯಿಯಾಗಿ ಬದಲಾಗಿದ್ದನು. ಆದರೆ ಕಾರ್ತಿಕನ ಶಿಕ್ಷಣ ಯಾವುದೇ ಕೆಲಸಕ್ಕೂ ಅವನಿಗೆ ಸಹಾಯ ಮಾಡಲಿಲ್ಲ. ಈ ನೆನಪುಗಳು ಕಾರ್ತಿಕನನ್ನು ತುಂಬಾ ಕಾಡಿದವು. ಅವನ ಕನಸುಗಳು, ನಿರೀಕ್ಷೆಗಳು, ಕಠಿಣ ಪರಿಶ್ರಮ ಎಲ್ಲವೂ ವ್ಯರ್ಥವಾಗಿದೆ ಎಂದು ಅವನು ಯೋಚಿಸಿದನು. ಅವನ ಮನಸ್ಸು ಒಂದು ದೊಡ್ಡ ಯುದ್ಧಭೂಮಿಯಾಗಿ ಬದಲಾಯಿತು. ಒಂದು ಕಡೆ ಅವನ ಸ್ವಾಭಿಮಾನ, ಇನ್ನೊಂದು ಕಡೆ ಅವನ ಸೋಲು. ಈ ಹೋರಾಟದಲ್ಲಿ ಅವನು ಎಲ್ಲಿಗೆ ಹೋಗಬೇಕು ಎಂದು ಅವನಿಗೆ ಗೊತ್ತಿರಲಿಲ್ಲ. ಮರುದಿನ ಬೆಳಿಗ್ಗೆ ಕಾರ್ತಿಕ ಕೋಣೆಯಿಂದ ಹೊರಗೆ ಬಂದಾಗ ಅಮ್ಮ ಅಡುಗೆ ಮನೆಯಲ್ಲಿ ಇದ್ದಳು. ಅವನನ್ನು ನೋಡಿದ ತಕ್ಷಣ ಅಮ್ಮನ ಮುಖ ಕಳೆಗುಂದಿತು. ಮಗನೇ, ನಿನಗೆ ಜ್ವರ ಬಂದಂತೆ ಅನಿಸುತ್ತಿದೆಯೇ ಎಂದು ಅಮ್ಮ ಕೇಳಿದಳು. ಅವನ ಕಣ್ಣುಗಳಲ್ಲಿ ಒಂದು ನೋವು ಇದೆಯೆಂದು ಅಮ್ಮ ಅರ್ಥಮಾಡಿಕೊಂಡಳು. ಅಮ್ಮ ಅವನನ್ನು ಒತ್ತಾಯಿಸಿ ಕುರ್ಚಿಯಲ್ಲಿ ಕುಳ್ಳಿರಿಸಿದಳು. ಮಗನೇ, ಕೆಲಸ ಹೋಗುತ್ತದೆ ಎಂದು ಭಯಪಟ್ಟು ನೀನು ಹೀಗೆ ಚಿಂತಿಸಬೇಡ ಎಂದು ಅಮ್ಮ ಹೇಳಿದಳು.
ಅದು ಅಲ್ಲಮ್ಮ ಎಂದು ಹೇಳಿ ಅವನು ತಲೆ ತಗ್ಗಿಸಿದನು. ಇಂತಹ ಒಂದು ಜೀವನವನ್ನು ನಾನು ಬಯಸಿಲ್ಲ. ನಾನು ಎಷ್ಟು ಓದಿದೆ, ಕಷ್ಟಪಟ್ಟೆ, ಆದರೂ ನನಗೆ ಈಗ ಒಬ್ಬ ಡೆಲಿವರಿ ಬಾಯ್ ಆಗಲು ವಿಧಿ. ಅವನ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದವು. ನನ್ನ ವಿದ್ಯಾಭ್ಯಾಸಕ್ಕೆ ಯಾವುದೇ ಬೆಲೆ ಇಲ್ಲದಂತಾಗಿದೆ. ಅಮ್ಮ ಅವನನ್ನು ಅಪ್ಪಿಕೊಂಡಳು. ಓದು ಎಂದಿಗೂ ವ್ಯರ್ಥವಾಗುವುದಿಲ್ಲ ಮಗನೇ. ಈ ಕಷ್ಟಗಳು ನಿನಗೆ ಸಾಕಷ್ಟು ಪಾಠಗಳನ್ನು ಕಲಿಸುತ್ತಿವೆ. ಈ ನೋವು ಕೇವಲ ಒಂದು ದಿನಕ್ಕೆ ಮಾತ್ರ, ಅದರ ನಂತರ ನಿನ್ನ ಜೀವನ ಹೆಚ್ಚು ಉತ್ತಮವಾಗುತ್ತದೆ. ಅಮ್ಮನ ಮಾತುಗಳು ಅವನಿಗೆ ಒಂದು ಸಮಾಧಾನವನ್ನು ಕೊಟ್ಟವು. ಅಂದು ಸಂಜೆ ಕಾರ್ತಿಕ ಪ್ರಿಯಾಳನ್ನು ನೋಡಲು ಹೋದನು. ಸಾಮಾನ್ಯವಾಗಿ ಭೇಟಿಯಾಗುವ ಸ್ಥಳದಲ್ಲಿ ಅವನನ್ನು ಪ್ರಿಯಾ ಕಾಯುತ್ತಿದ್ದಳು. ಆದರೆ ಅವಳ ಮುಖ ಕಳೆಗುಂದಿತ್ತು, ಕಣ್ಣುಗಳಲ್ಲಿ ಒಂದು ಭಯದ ನೆರಳು. ಕಾರ್ತಿಕ ಅವಳ ಹತ್ತಿರ ಹೋಗಿ ಕುಳಿತಾಗವಳು ಅವನನ್ನು ದಿಟ್ಟಿಸಿ ನೋಡಿದಳು. ಕಾರ್ತಿಕ, ನಾನು ಇಂದು ನಿನ್ನ ಮನೆಗೆ ಬರಲಿದ್ದೇನೆ ಎಂದು ಅವಳು ಹೇಳಿದಳು. ಯಾಕೆ ಎಂದು ಕಾರ್ತಿಕ ಕೇಳಿದನು. ನಮ್ಮ ಮದುವೆಯ ಬಗ್ಗೆ ಮಾತನಾಡಲು. ಕಾರ್ತಿಕನ ಹೃದಯ ಬಡಿತ ಹೆಚ್ಚಾಯಿತು. ಅವನಿಗೆ ಸಂತೋಷವಾಯಿತು. ಹಾಗಾದರೆ ನೀನು ನನ್ನೊಂದಿಗಿದ್ದೀಯಾ ಎಂದು ಅವನು ಕೇಳಿದನು. ಆದರೆ ಪ್ರಿಯಾಳ ಮುಖದಲ್ಲಿ ಸಂತೋಷವಿರಲಿಲ್ಲ. ಈ ಕೆಲಸವನ್ನು ನೀನು ಮುಂದುವರಿಸಲು ಸಾಧ್ಯವಿಲ್ಲ ಕಾರ್ತಿಕ. ನನ್ನ ಪೋಷಕರು ನಿನ್ನನ್ನು ದ್ವೇಷಿಸುತ್ತಾರೆ. ಅವರು ನಿನ್ನ ಬಗ್ಗೆ ಯಾವಾಗಲೂ ಕೆಟ್ಟದಾಗಿ ಮಾತನಾಡುತ್ತಾರೆ. ಅವಳ ಮಾತುಗಳು ಕಾರ್ತಿಕನ ಹೃದಯದಲ್ಲಿ ಒಂದು ಚಾಕುವಿನಂತೆ ಚುಚ್ಚಿದವು. ನಿನ್ನ ಕೆಲಸ ಒಬ್ಬ ಡೆಲಿವರಿ ಬಾಯ್ ಆಗಿರುವುದು ಅವರಿಗೆ ಇಷ್ಟವಿಲ್ಲ. ಅವರು ನನ್ನೊಂದಿಗೆ ಸಾಕಷ್ಟು ಜಗಳವಾಡಿದರು. ನಾನು ನಿನ್ನನ್ನು ಬಿಡಲು ನಿರ್ಧರಿಸದಿದ್ದರೆ ಅವರು ನನ್ನನ್ನು ಕೈಬಿಡುತ್ತಾರೆ. ನನಗೆ ನನ್ನ ಪೋಷಕರನ್ನು ಕೈಬಿಡಲು ಸಾಧ್ಯವಿಲ್ಲ. ಪ್ರಿಯಾಳ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಆದರೆ ನನಗೆ ನನ್ನ ಕನಸುಗಳನ್ನು ಸಹ ಕೈಬಿಡಲು ಸಾಧ್ಯವಿಲ್ಲ, ಕಾರ್ತಿಕ ಹೇಳಿದನು. ಆಗ ಪ್ರಿಯಾಳ ಅಪ್ಪ ಮತ್ತು ಅಮ್ಮ ಅಲ್ಲಿಗೆ ಬಂದರು. ಅವರು ಕಾರ್ತಿಕನ ಕೆಲಸದ ಬಗ್ಗೆ ಹೇಳಿ ಗೇಲಿ ಮಾಡಲು ಶುರು ಮಾಡಿದರು. ಒಬ್ಬ ಡೆಲಿವರಿ ಬಾಯನ್ನು ನೀನು ಮದುವೆ ಆಗಲಿದ್ದೀಯಾ ಎಂದು ಪ್ರಿಯಾಳ ಅಮ್ಮ ಕೇಳಿದಳು. ಇವನ ವಿದ್ಯಾಭ್ಯಾಸ ಯಾಕೆ? ಬೇಕಿದ್ದರೆ ನಮ್ಮ ಕಂಪನಿಯಲ್ಲಿ ಒಬ್ಬ ಡೆಲಿವರಿ ಬಾಯ್ ಆಗಿ ಕೆಲಸ ಕೊಡಬಹುದು ಎಂದು ಅಪ್ಪನು ಹೇಳಿದರು. ಕಾರ್ತಿಕ ಅವರನ್ನು ಕೋಪದಿಂದ ನೋಡಿದನು. ಆದರೆ ಏನು ಮಾತನಾಡಲು ಅವನಿಗೆ ಸಾಧ್ಯವಾಗಲಿಲ್ಲ. ಪ್ರಿಯಾಳ ಕಣ್ಣುಗಳು ತುಂಬಿರುವುದನ್ನು ನೋಡಿದಾಗ ಕಾರ್ತಿಕನಿಗೆ ಹೆಚ್ಚು ದುಃಖವಾಯಿತು. ಇನ್ನು ಈ ಕೆಲಸವನ್ನು ನಾನು ಮುಂದುವರಿಸಲು ಸಾಧ್ಯವಿಲ್ಲ ಎಂದು ಅವನು ದೃಢವಾಗಿ ಹೇಳಿದನು. ಪ್ರಿಯಾಳೊಂದಿಗಿನ ಭೇಟಿ ಕಾರ್ತಿಕನನ್ನು ಮಾನಸಿಕವಾಗಿ ದಣಿಸಿತು. ಅವನು ತನ್ನ ಸ್ನೇಹಿತ ಶರತ್ಗೆ ಫೋನ್ ಮಾಡಿದನು. ಅವನ ಧ್ವನಿಯಲ್ಲಿನ ನೋವನ್ನು ಕೇಳಿ ಶರತ್ ಬೇಗನೆ ಕಾರ್ತಿಕನ ಹತ್ತಿರ ಬಂದನು. ಶರತ್ ಕಾರ್ತಿಕನನ್ನು ಸಮಾಧಾನಪಡಿಸಿದನು. ನೀನು ಹೀಗೆ ಚಿಂತಿಸಬಾರದು, ನಿನ್ನ ವಿದ್ಯಾಭ್ಯಾಸ ವ್ಯರ್ಥವಾಗುವುದಿಲ್ಲ. ನಿನಗೆ ಏನಾದರೂ ಮಾಡಬೇಕು ಎಂದು ಅನಿಸಿದರೆ ನಾನು ನಿನ್ನ ಜೊತೆಗಿದ್ದೇನೆ. ಶರತ್ ಹೇಳಿದನು. ನಿನ್ನ ಕೈಯಲ್ಲಿ ಇನ್ನೂ ಸಾಕಷ್ಟು ಸಾಮರ್ಥ್ಯಗಳಿವೆ. ಒಬ್ಬ ಡೆಲಿವರಿ ಬಾಯ್ ಆಗಿರುವುದು ನಿನ್ನ ಕೆಲಸ, ನೀನು ಅದು ಅಲ್ಲ. ಶರತ್ನ ಮಾತುಗಳು ಕಾರ್ತಿಕನಿಗೆ ಸಾಕಷ್ಟು ನಿರಾಳತೆಯನ್ನು ಕೊಟ್ಟವು. ನನಗೆ ಈ ಜೀವನ ಇಷ್ಟವಿಲ್ಲ.
ನಾನು ಯಾವಾಗಲೂ ಇತರರ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕು. ಅದನ್ನು ನಾನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ, ಕಾರ್ತಿಕ ನೋವಿನಿಂದ ಹೇಳಿದನು. ನೀನು ಒಬ್ಬ ಒಳ್ಳೆಯ ಸ್ನೇಹಿತ, ನಾನು ಒಬ್ಬ ಒಳ್ಳೆಯ ಮನುಷ್ಯನ ಎಂದು ಶರತ್ ಕೇಳಿದನು. ಕಾರ್ತಿಕ ಏನೂ ಮಾತನಾಡಲಿಲ್ಲ. ಈ ಕೆಲಸ ನಿನಗೆ ಸಾಕಷ್ಟು ವಿಷಯಗಳನ್ನು ಕಲಿಸುತ್ತದೆ. ಅದು ಒಂದು ಪಾಠ. ಈ ಪಾಠ ನಿನ್ನನ್ನು ಒಬ್ಬ ಒಳ್ಳೆಯ ಮನುಷ್ಯನನ್ನಾಗಿ ಮಾಡುತ್ತದೆ ಎಂದು ಶರತ್ ಹೇಳಿದನು. ಶರತ್ ಕಾರ್ತಿಕನ ಹೆಗಲನ್ನು ತಟ್ಟಿದನು. ಆ ಪ್ರಾಮಾಣಿಕ ಸ್ಪರ್ಶ ಅವನಿಗೆ ಸಾಕಷ್ಟು ಧೈರ್ಯವನ್ನು ಕೊಟ್ಟಿತು. ಮರುದಿನ ಬೆಳಿಗ್ಗೆ ಕಾರ್ತಿಕ ಕೆಲಸಕ್ಕೆ ಹೋಗಲು ಸಿದ್ಧನಾದನು. ಅವನ ಮನಸ್ಸು ಭಾರವಾಗಿತ್ತು. ಮತ್ತೆ ಹೊಸ ಆರ್ಡರ್ ಬಂದಿತು. ಒಬ್ಬ ಅಮ್ಮ ಆರ್ಡರ್ ಮಾಡಿದ್ದರು. ಅವರು ತಮ್ಮ ಮಗನ ಹುಟ್ಟುಹಬ್ಬಕ್ಕಾಗಿ ಆರ್ಡರ್ ಮಾಡಿದ್ದರು. ಕಾರ್ತಿಕ ಅಲ್ಲಿಗೆ ತಲುಪಿ ಆಹಾರವನ್ನು ಕೊಟ್ಟಾಗ ಆ ಅಮ್ಮ ಅವನನ್ನು ಗೇಲಿ ಮಾಡಿದರು. ನಿನಗೆ ಬೇರೆ ಕೆಲಸ ಏನೂ ಸಿಗಲಿಲ್ಲವೇ ಎಂದು ಅವರು ಕೇಳಿದರು. ನನ್ನ ಮಗ ಒಬ್ಬ ಇಂಜಿನಿಯರ್, ಅವರು ಹೇಳಿದರು. ನಿನ್ನಂಥ ಡೆಲಿವರಿ ಬಾಯ್ಗಳನ್ನು ನೋಡಿ ಬೆಳೆಯಲು ನನಗೆ ಇಷ್ಟವಿಲ್ಲ. ಈ ಮಾತುಗಳು ಕಾರ್ತಿಕನ ಹೃದಯದಲ್ಲಿ ಒಂದು ಚಾಕುವಿನಂತೆ ಚುಚ್ಚಿದವು. ಅವನು ಏನೂ ಮಾತನಾಡದೆ ತಿರುಗಿ ನಡೆದನು. ನಂತರ ಅವನು ತನ್ನ ಫೋನ್ ತೆಗೆದು ಡೆಲಿವರಿ ಕೆಲಸವನ್ನು ಬಿಡುತ್ತಿದ್ದೇನೆ ಎಂದು ಒಂದು ಸಂದೇಶ ಕಳುಹಿಸಿದನು. ಅವನ ನಿರ್ಧಾರವನ್ನು ಶರತ್ಗೆ ತಿಳಿಸಿದಾಗ ಶರತ್ ಹೇಳಿದನು, ನೀನು ಒಬ್ಬ ಒಳ್ಳೆಯ ಮನುಷ್ಯ, ನಿನಗೆ ಏನು ಬೇಕು ಎಂದು ನನಗೆ ಗೊತ್ತಿದೆ. ಕಾರ್ತಿಕ ಮನೆಗೆ ಬಂದು ಅಮ್ಮ ಮತ್ತು ಅಪ್ಪನಿಗೆ ತಾನು ಕೆಲಸ ಬಿಟ್ಟಿದ್ದಾಗಿ ಹೇಳಿದನು. ಅಮ್ಮ ಭಯದಿಂದ ಅವನನ್ನು ನೋಡಿದಳು. ಮಗನೇ, ನಿನ್ನ ಈ ಕೆಲಸ ನಿನಗೆ ಕಷ್ಟ ಕೊಡುತ್ತದೆ ಎಂದು ನನಗೆ ಗೊತ್ತಿದೆ. ಆದರೆ ಯಾವುದೇ ಕೆಲಸವಿಲ್ಲದೆ ಹೇಗೆ ಮುಂದುವರೆಯುವುದು ಎಂದು ಅಮ್ಮ ಕೇಳಿದಳು. ಅಪ್ಪ ಏನೂ ಮಾತನಾಡದೆ ಕಾರ್ತಿಕನನ್ನು ನೋಡಿದರು. ಇನ್ನು ನನಗೆ ಈ ಕೆಲಸವನ್ನು ಮುಂದುವರಿಸಲು ಸಾಧ್ಯವಿಲ್ಲ. ನಾನು ನನ್ನ ಸ್ವಂತ ಉದ್ಯಮವನ್ನು ಪ್ರಾರಂಭಿಸಲಿದ್ದೇನೆ, ಕಾರ್ತಿಕ ಹೇಳಿದನು. ನಿನ್ನ ಯೋಜನೆ ಏನು ಎಂದು ಅಪ್ಪ ಕೇಳಿದರು. ನಾನು ಒಂದು ರಸ್ತೆಬದಿಯ ಗಾಡಿ ಅಂಗಡಿ ಪ್ರಾರಂಭಿಸಲಿದ್ದೇನೆ, ಕಾರ್ತಿಕ ಹೇಳಿದನು. ಅಪ್ಪನ ಕಣ್ಣುಗಳಲ್ಲಿ ಸಂತೋಷ ಮತ್ತು ಹೆಮ್ಮೆಯಿತ್ತು. ನೀನು ಒಳ್ಳೆಯ ನಿರ್ಧಾರ ತೆಗೆದುಕೊಂಡೆ. ನಾನು ನಿನ್ನ ಜೊತೆಗಿದ್ದೇನೆ, ಅಪ್ಪ ಹೇಳಿದರು. ಅಮ್ಮನ ಕಣ್ಣುಗಳಿಂದ ಸಂತೋಷದ ಕಣ್ಣೀರು ಹರಿಯಿತು. ನನ್ನ ಮಗನ ಮೇಲೆ ನನಗೆ ನಂಬಿಕೆಯಿದೆ, ಅಮ್ಮ ಹೇಳಿದಳು. ಆ ಕ್ಷಣ ಕಾರ್ತಿಕ ಒಂದು ಹೊಸ ಜಗತ್ತಿಗೆ ಕಾಲಿಡುತ್ತಿದ್ದಾನೆ ಎಂದು ಅವನಿಗೆ ಅರ್ಥವಾಯಿತು. ಕಾರ್ತಿಕ ತನ್ನ ಕೋಣೆಯಲ್ಲಿ ಕುಳಿತು ಒಂದು ಯೋಜನೆಯನ್ನು ಸಿದ್ಧಪಡಿಸಿದನು. ಒಂದು ಸಣ್ಣ ರಸ್ತೆ ಬದಿಯ ಗಾಡಿ ಅಂಗಡಿ ಪ್ರಾರಂಭಿಸಲು ಅವನು ನಿರ್ಧರಿಸಿದನು. ಅದಕ್ಕೆ ಎಷ್ಟು ಹಣ ಬೇಕು, ಎಲ್ಲಿ ಅಂಗಡಿಯನ್ನು ಪ್ರಾರಂಭಿಸಬೇಕು, ಯಾವ ಆಹಾರವನ್ನು ಮಾರಾಟ ಮಾಡಬೇಕು, ಪ್ರತಿಯೊಂದು ಆಹಾರ ಪದಾರ್ಥದ ಬೆಲೆ ಎಷ್ಟು ಎಂದು ಅವನು ಬರೆದಿಟ್ಟನು. ಒಂದು ರಸ್ತೆ ಬದಿಯ ಗಾಡಿ ಅಂಗಡಿ ಪ್ರಾರಂಭಿಸಲು ಸುಮಾರು 10,000 ರೂಪಾಯಿಗಳು ಬೇಕಾಗಬಹುದು ಎಂದು ಅವನಿಗೆ ಅರ್ಥವಾಯಿತು. ಕಾರ್ತಿಕನ ಕೈಯಲ್ಲಿ ಇದ್ದದ್ದು ಕೇವಲ 2,000 ರೂಪಾಯಿ ಮಾತ್ರ. ಉಳಿದ ಹಣವನ್ನು ಹೇಗೆ ಕಂಡುಹಿಡಿಯುವುದು ಎಂದು ಅವನು ಯೋಚಿಸಿದನು. ಆಗ ಅವನಿಗೆ ತನ್ನ ಬೈಕ್ ನೆನಪಾಯಿತು. ಅವನು ತನ್ನ ಬೈಕನ್ನು ಮಾರಲು ನಿರ್ಧರಿಸಿದನು. ನನ್ನ ಈ ಬೈಕ್ ಸಾಕಷ್ಟು ಜನರಿಗೆ ಸಹಾಯ ಮಾಡಿತು. ಈಗ ಈ ಬೈಕ್ ನನಗೆ ಸಹಾಯ ಮಾಡುತ್ತದೆ ಎಂದು ಅವನು ತನಗೆ ತಾನೇ ಯೋಚಿಸಿದನು.
ಕಾರ್ತಿಕ ತನ್ನ ಬೈಕನ್ನು ನೋಡಿ ಒಂದು ನಗು ನೀಡಿದನು. ಕಾರ್ತಿಕ ತನ್ನ ಬೈಕನ್ನು ಮಾರಲು ಒಂದು ಜಾಹೀರಾತು ನೀಡಿದನು. ಅದು ಬೇಗನೆ ಮಾರಾಟವಾಯಿತು. ಆ ಹಣವನ್ನು ಬಳಸಿ ಅವನು ಒಂದು ಸಣ್ಣ ರಸ್ತೆಬದಿಯ ಗಾಡಿ ಅಂಗಡಿ ಪ್ರಾರಂಭಿಸಲು ನಿರ್ಧರಿಸಿದನು. ಅವನು ಕಂಡುಕೊಂಡ ಸಣ್ಣ ಅಂಗಡಿಯ ಕಡೆಗೆ ನಡೆದನು. ಅದು ಒಂದು ತುಂಬಾ ಸಣ್ಣ ಕೋಣೆಯಾಗಿತ್ತು. ಅವನು ಆ ಕೋಣೆಯನ್ನು ಸ್ವಚ್ಛಗೊಳಿಸಿ ಒಂದು ಹೊಸ ಜೀವನವನ್ನು ಪ್ರಾರಂಭಿಸಲು ಸಿದ್ಧನಾದನು. ಅವನು ಆ ಕೋಣೆಯಲ್ಲಿ ಒಂದು ಹೊಸ ಜಗತ್ತನ್ನು ಕಂಡನು. ಒಂದು ದಿನ ಆ ಕೋಣೆಯಲ್ಲಿ ಅವನು ಹೊಸ ಜೀವನವನ್ನು ಪ್ರಾರಂಭಿಸುತ್ತಾನೆ. ಅವನ ಮನಸ್ಸಿನಲ್ಲಿ ಒಂದು ಗುರಿಯಿತ್ತು, ಇನ್ನು ನಾನು ಯಾರ ಮುಂದೆಯೂ ತಲೆ ತಗ್ಗಿಸಿ ನಿಲ್ಲುವುದಿಲ್ಲ. ಕಾರ್ತಿಕ ತನ್ನ ಸ್ನೇಹಿತ ಶರತ್ನನ್ನು ಕರೆದುಕೊಂಡು ರಸ್ತೆ ಬದಿಯ ಗಾಡಿ ಅಂಗಡಿ ಪ್ರಾರಂಭಿಸಲು ಸೂಕ್ತವಾದ ಸ್ಥಳವನ್ನು ಹುಡುಕಲು ಹೋದನು. ಅವರು ನಗರದ ಗದ್ದಲದ ಒಂದು ಕಾಲೇಜಿನ ಹತ್ತಿರ ಇರುವ ಒಂದು ಸಣ್ಣ ಜಾಗವನ್ನು ಕಂಡುಕೊಂಡರು. ಅದು ತುಂಬಾ ಕೊಳಕು ಜಾಗವಾಗಿತ್ತು. ಇಲ್ಲಿ ರಸ್ತೆ ಬದಿಯ ಗಾಡಿ ಅಂಗಡಿ ಪ್ರಾರಂಭಿಸಲಿದ್ದೀಯಾ ಎಂದು ಶರತ್ ಸಂಶಯದಿಂದ ಕೇಳಿದನು. ಹೌದು ಎಂದು ಕಾರ್ತಿಕ ಉತ್ತರಿಸಿದನು. ಇಲ್ಲಿರುವುದನ್ನೆಲ್ಲ ಸ್ವಚ್ಛಗೊಳಿಸಬೇಕು, ಒಂದು ಹೊಸ ನೋಟವನ್ನು ನೀಡಬೇಕು. ಇಂಜಿನಿಯರಿಂಗ್ ಓದಿನಲ್ಲಿ ತಾನು ಪಡೆದ ಜ್ಞಾನವನ್ನು ರಸ್ತೆಬದಿಯ ಗಾಡಿ ಅಂಗಡಿಯಲ್ಲಿ ಅನ್ವಯಿಸಲು ಕಾರ್ತಿಕ ನಿರ್ಧರಿಸಿದನು. ಅಡುಗೆಮನೆಯ ವಿನ್ಯಾಸ, ವಸ್ತುಗಳನ್ನು ಇಡಬೇಕಾದ ಸ್ಥಳ, ಜನರಿಗೆ ಆಹಾರ ನೀಡಬೇಕಾದ ರೀತಿ ಎಲ್ಲವನ್ನೂ ಅವನು ನಿಖರವಾಗಿ ಯೋಜಿಸಿದನು. ನಮ್ಮ ರಸ್ತೆ ಬದಿಯ ಗಾಡಿ ಅಂಗಡಿ ಸ್ವಚ್ಛತೆಯ ವಿಷಯದಲ್ಲಿ ಮೊದಲ ಸ್ಥಾನದಲ್ಲಿರುತ್ತದೆ ಎಂದು ಕಾರ್ತಿಕ ಶರತ್ಗೆ ಹೇಳಿದನು. ಶರತ್ ಅವನಿಗೆ ಸಹಾಯ ಮಾಡಲು ಜೊತೆಯಾದನು. ಕಾರ್ತಿಕನ ರಸ್ತೆಬದಿಯ ಗಾಡಿ ಅಂಗಡಿ ಪ್ರಾರಂಭವಾಯಿತು. ಮೊದಲ ದಿನದ ವ್ಯಾಪಾರ ಕಡಿಮೆಯಾಗಿತ್ತು. ಕಾರ್ತಿಕನ ರಸ್ತೆಬದಿಯ ಗಾಡಿ ಅಂಗಡಿಯ ಹತ್ತಿರ ಇದ್ದ ಮತ್ತೊಬ್ಬ ವ್ಯಾಪಾರಿ ಕಾರ್ತಿಕನನ್ನು ಗೇಲಿ ಮಾಡಿ ಮಾತನಾಡಿದನು. ನಿನಗೆ ಬೇರೆ ಕೆಲಸ ಏನೂ ಸಿಗಲಿಲ್ಲವೇ ಎಂದು ಅವನು ಕೇಳಿದನು. ಇಲ್ಲಿರುವುದೆಲ್ಲ ನನ್ನ ಜನರು, ಇಲ್ಲಿ ನಿನಗೆ ವ್ಯಾಪಾರ ಸಿಗುವುದಿಲ್ಲ ಎಂದು ಅವನು ಹೇಳಿದನು. ಕಾರ್ತಿಕ ಅದಕ್ಕೆಲ್ಲ ಗಮನ ಕೊಡದೆ ತನ್ನ ಕೆಲಸವನ್ನು ಮುಂದುವರಿಸಿದನು. ಎರಡನೇ ದಿನವೂ ವಿಷಯಗಳು ಮೊದಲಿನಂತೆಯೇ ಇದ್ದವು. ಜನರು ಕಾರ್ತಿಕನ ಅಂಗಡಿಯನ್ನು ಸಂಶಯದಿಂದ ನೋಡಿದರು. ಒಂದು ದಿನ ಒಂದು ಗುಂಪಿನ ಕಾಲೇಜು ವಿದ್ಯಾರ್ಥಿಗಳು ಕಾರ್ತಿಕನ ಅಂಗಡಿಯ ಹತ್ತಿರ ಬಂದು ಗೇಲಿ ಮಾಡಲು ಶುರು ಮಾಡಿದರು. ನಿನ್ನ ಅಂಗಡಿಯಲ್ಲಿ ಏನು ವಿಶೇಷ ಎಂದು ಅವರು ಕೇಳಿದರು. ಕಾರ್ತಿಕ ಏನೂ ಮಾತನಾಡದೆ ತಲೆ ತಗ್ಗಿಸಿದನು. ಆಗ ಶರತ್ ಅವರ ಹತ್ತಿರ ಬಂದು ಕಾರ್ತಿಕನಿಗೆ ಸಹಾಯ ಮಾಡಲು ಪ್ರಯತ್ನಿಸಿದನು. ನಮ್ಮ ಅಂಗಡಿಯಲ್ಲಿರುವ ಚಹಾ ತುಂಬಾ ವಿಶೇಷವಾಗಿದೆ ಎಂದು ಶರತ್ ಹೇಳಿದನು. ನೀವು ಒಂದನ್ನು ಕುಡಿದು ನೋಡಿ. ಆದರೆ ಅವರು ಗೇಲಿ ಮಾಡಿ ನಗುತ್ತಾ ಮುಂದೆ ಹೋದರು. ವಿನಯ್ನ ಜೀವನ ಹೊರಗಿನಿಂದ ನೋಡಿದಾಗ ತುಂಬಾ ಯಶಸ್ವಿಯಾಗಿತ್ತು. ಆದರೆ ಒಳಗಡೆ ವಿಷಯಗಳು ಹಾಗೆ ಇರಲಿಲ್ಲ. ಒಂದು ದಿನ ವಿನಯ್ನ ಕಂಪನಿಯಲ್ಲಿ ನೌಕರರು ಮಾತನಾಡಿಕೊಳ್ಳುತ್ತಿರುವುದು ಕಾರ್ತಿಕನ ಗಮನಕ್ಕೆ ಬಂದಿತು. ವಿನಯ್ ತನ್ನ ಸಹವರ್ತಿಗಳನ್ನು ಮೋಸ ಮಾಡಿದ್ದು, ನೌಕರರ ಸಂಬಳವನ್ನು ಕಡಿಮೆ ಮಾಡಿದ್ದು ಅವರು ಮಾತನಾಡಿಕೊಳ್ಳುತ್ತಿದ್ದರು.
ವಿನಯ್ ಶ್ರೀಮಂತನಾದದ್ದು ತನ್ನ ಸಾಮರ್ಥ್ಯದಿಂದ ಅಲ್ಲ, ಬದಲಾಗಿ ತನ್ನ ಸ್ನೇಹಿತರನ್ನು ಮೋಸ ಮಾಡಿದ್ದರಿಂದ ಎಂದು ಕಾರ್ತಿಕ ಅರ್ಥಮಾಡಿಕೊಳ್ಳಲು ಸಾಧ್ಯವಾಯಿತು. ಕಾರ್ತಿಕನ ಮನಸ್ಸಿನಲ್ಲಿ ವಿನಯ್ ಮೇಲೆ ಕೋಪ ಮೂಡಿತು. ಅದರ ನಂತರ ಕಾರ್ತಿಕ ತನ್ನ ಕೋಪವನ್ನು ನಿಯಂತ್ರಿಸಿದನು. ನನ್ನ ಯಶಸ್ಸು ನನ್ನ ಕಠಿಣ ಪರಿಶ್ರಮದಿಂದ ಮಾತ್ರ ಇರುತ್ತದೆ ಎಂದು ಅವನು ದೃಢವಾಗಿ ಹೇಳಿದನು. ಪ್ರಿಯಾ ಮತ್ತು ಕಾರ್ತಿಕನ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಿತು. ಪ್ರಿಯಾಳ ಪೋಷಕರು ಕಾರ್ತಿಕನನ್ನು ತಿರಸ್ಕರಿಸಿದರು. ಒಬ್ಬ ರಸ್ತೆ ಬದಿಯ ಗಾಡಿ ಅಂಗಡಿಯವನನ್ನೇ ನೀನು ಮದುವೆ ಆಗಲಿದ್ದೀಯಾ ಎಂದು ಪ್ರಿಯಾಳ ಅಮ್ಮ ಕೇಳಿದಳು. ಇವನ ಜೀವನದಲ್ಲಿ ಪ್ರಗತಿ ಇಲ್ಲದಿದ್ದರಿಂದ ಹೀಗೆ ಆಗುತ್ತಿದೆ ಎಂದು ಅಪ್ಪನು ಹೇಳಿದರು. ಪ್ರಿಯಾ ಕಾರ್ತಿಕನಿಗೆ ಬೆಂಬಲ ನೀಡಲು ಪ್ರಯತ್ನಿಸಿದರೂ ಅವಳ ಪೋಷಕರನ್ನು ನೇರವಾಗಿ ಪ್ರಶ್ನಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅವಳು ಕಾರ್ತಿಕನಿಗೆ ಫೋನ್ ಮಾಡಿ ಅತ್ತಳು. ನಮ್ಮಿಬ್ಬರ ಸಂಬಂಧವನ್ನು ಬಿಟ್ಟು ಬಿಡೋಣವೇ ಎಂದು ಅವಳು ಕೇಳಿದಳು. ಕಾರ್ತಿಕ ಆಶ್ಚರ್ಯಚಕಿತನಾದನು. ಆದರೆ ಅವನು ಪ್ರಿಯಾಳ ಮಾನಸಿಕ ಸ್ಥಿತಿಯನ್ನು ಅರ್ಥಮಾಡಿಕೊಂಡು ಅವಳನ್ನು ಸಮಾಧಾನಪಡಿಸಿದನು. ನೀನು ನನ್ನನ್ನು ನಂಬಬೇಕು, ನಾನು ನಿನಗಾಗಿ ನನ್ನ ಜೀವನವನ್ನು ಬದಲಾಯಿಸಿ ತೋರಿಸುತ್ತೇನೆ, ಅವನು ಹೇಳಿದನು. ಕಾರ್ತಿಕನ ಇಂಜಿನಿಯರಿಂಗ್ ಜ್ಞಾನ ಅವನ ರಸ್ತೆ ಬದಿಯ ಗಾಡಿ ಅಂಗಡಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದಿತು. ಅವನು ಒಂದು ಸಣ್ಣ ವೆಬ್ಸೈಟ್ ಅನ್ನು ನಿರ್ಮಿಸಿದನು. ಆನ್ಲೈನ್ನಲ್ಲಿ ಆಹಾರ ಆರ್ಡರ್ ಮಾಡುವ ಸೌಲಭ್ಯವನ್ನು ಅವನು ಒದಗಿಸಿದನು. ಕಾರ್ತಿಕ ತನ್ನ ಅಂಗಡಿಯ ಮುಂದೆ ಒಂದು ಸಣ್ಣ ಬೋರ್ಡನ್ನು ಇಟ್ಟನು. ಅದರಲ್ಲಿ ಹೀಗೆ ಬರೆದಿತ್ತು, ಸ್ಮಾರ್ಟ್ ಗಾಡಿ ಅಂಗಡಿ. ಜನರು ಅದನ್ನು ಗಮನಿಸಿದರು. ಒಂದು ದಿನ ಒಂದು ಗುಂಪಿನ ಕಾಲೇಜು ವಿದ್ಯಾರ್ಥಿಗಳು ಕಾರ್ತಿಕನ ಅಂಗಡಿಗೆ ಬಂದರು. ಅವರು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದರು. ಕಾರ್ತಿಕ ಅವರಿಗೆ ಬಿಸಿ ಚಹಾ ಮತ್ತು ಸಣ್ಣ ತಿಂಡಿಗಳನ್ನು ಮಾಡಿಕೊಟ್ಟನು. ಅವರಿಗೆ ಅದು ತುಂಬಾ ಇಷ್ಟವಾಯಿತು. ನಿನ್ನ ಅಂಗಡಿಯಲ್ಲಿರುವ ಚಹಾ ತುಂಬಾ ರುಚಿಯಾಗಿದೆ ಎಂದು ಅವರು ಹೇಳಿದರು. ನಿನ್ನ ಆನ್ಲೈನ್ ಆರ್ಡರ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಎಂದು ಅವರು ಹೇಳಿದರು. ಕಾರ್ತಿಕನ ಮನಸ್ಸಿನಲ್ಲಿ ಒಂದು ಸಂತೋಷ ಮೂಡಿತು. ಅಂದು ಅವನ ವ್ಯಾಪಾರ ತುಂಬಾ ಹೆಚ್ಚಾಗಿತ್ತು. ಕಾರ್ತಿಕ ತನ್ನ ಹೊಸ ಜೀವನವನ್ನು ನಿರ್ಮಿಸಲು ಮೊದಲ ಹೆಜ್ಜೆಯನ್ನು ಇಟ್ಟಿದ್ದನು. ಒಂದು ವರ್ಷ ಕಳೆದು ಹೋಯಿತು. ಕಾಲೇಜಿನ ಹತ್ತಿರ ಇದ್ದ ಆ ಸಣ್ಣ ರಸ್ತೆ ಬದಿಯ ಗಾಡಿ ಅಂಗಡಿ ಇಂದು ಕಾರ್ತಿಕ್ಸ್ ಕೆಫೆ ಎಂಬ ಹೆಸರಿನಲ್ಲಿ ನಗರದಲ್ಲಿ ಪ್ರಸಿದ್ಧವಾದ ಒಂದು ರೆಸ್ಟೋರೆಂಟ್ ಆಗಿ ಬದಲಾಗಿತ್ತು. ಕಾರ್ತಿಕನ ಇಂಜಿನಿಯರಿಂಗ್ ಜ್ಞಾನ ಒಬ್ಬ ಸಾಮಾನ್ಯ ರಸ್ತೆ ಬದಿಯ ಗಾಡಿ ಅಂಗಡಿಯವನ ಕೈಯಲ್ಲಿ ಇರಲಿಲ್ಲ, ಬದಲಾಗಿ ಒಬ್ಬ ದೂರದೃಷ್ಟಿಯ ಉದ್ಯಮಿಯ ಕೈಯಲ್ಲಿತ್ತು. ಅಡುಗೆಮನೆಯ ಸಾಮರ್ಥ್ಯವನ್ನು ಹೆಚ್ಚಿಸಿ, ಆನ್ಲೈನ್ ಆರ್ಡರ್ ಮಾಡುವ ವ್ಯವಸ್ಥೆಯನ್ನು ಸುಧಾರಿಸಿ, ವಿಭಿನ್ನ ರೀತಿಯ ಆಹಾರ ಪದಾರ್ಥಗಳನ್ನು ಒದಗಿಸಿ ಕಾರ್ತಿಕ ಒಂದು ರೆಸ್ಟೋರೆಂಟ್ ಸಾಮ್ರಾಜ್ಯವನ್ನು ನಿರ್ಮಿಸಿದನು. ಜನರು ಅವನ ವಿನಯ ಮತ್ತು ಕಠಿಣ ಪರಿಶ್ರಮವನ್ನು ಗೌರವಿಸಿದರು. ಪ್ರಿಯಾಳ ಮನೆಯವರು ಕೂಡ ಕಾರ್ತಿಕನ ಜೀವನದಲ್ಲಿ ಆದ ಬದಲಾವಣೆಗಳನ್ನು ನೋಡಿ ಅವನನ್ನು ಒಪ್ಪಿಕೊಂಡರು. ಅದೇ ಸಮಯದಲ್ಲಿ ವಿನಯ್ನ ಜೀವನ ಅವನತಿಯ ಹಾದಿಯಲ್ಲಿತ್ತು.
ಅವನ ಅಹಂಕಾರ ಮತ್ತು ಮೋಸ ಬಯಲಿಗೆ ಬಂದ ಕಾರಣ ವ್ಯಾಪಾರ ಪಾಲುದಾರರು ಮತ್ತು ನೌಕರರು ಅವನ ವಿರುದ್ಧ ತಿರುಗಿದರು. ಕಂಪನಿ ದೊಡ್ಡ ಆರ್ಥಿಕ ತೊಂದರೆಯಲ್ಲಿ ಸಿಕ್ಕಿತು. ಅನೇಕರು ವಿನಯ್ನ ಮೋಸದ ಕೆಲಸಗಳನ್ನು ಅರ್ಥಮಾಡಿಕೊಂಡು ಅವನ ವಿರುದ್ಧ ಕಾನೂನು ಕ್ರಮಗಳನ್ನು ಪ್ರಾರಂಭಿಸಿದರು. ಒಂದು ಕಾಲದಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿದ್ದ ವಿನಯ್ ಎಲ್ಲವನ್ನೂ ಕಳೆದುಕೊಂಡು ಏಕಾಂಗಿಯಾಗಿ ಉಳಿದಿದ್ದನು. ಅವನ ಕಾರುಗಳು ಮತ್ತು ಮನೆಯನ್ನು ಮಾರಿ ಸಾಲ ತೀರಿಸಬೇಕಾದ ಪರಿಸ್ಥಿತಿ ಬಂದಿತು. ಒಂದು ದಿನ ಕಾರ್ತಿಕ ತನ್ನ ರೆಸ್ಟೋರೆಂಟ್ನಲ್ಲಿ ಕುಳಿತು ಮುಂದಿನ ಶಾಖೆ ಪ್ರಾರಂಭಿಸುವ ಯೋಜನೆಗಳ ಬಗ್ಗೆ ಯೋಚಿಸುತ್ತಿದ್ದನು. ಆಗ ಒಬ್ಬನು ಅಲ್ಲಿಗೆ ಬಂದನು. ಒಂದು ಹಳೆಯ ಹರಿದ ಚೀಲ, ಸುಕ್ಕುಗಟ್ಟಿದ ಶರ್ಟ್, ಒಟ್ಟಾರೆಯ ನೋಟವು ಒಂದು ದೊಡ್ಡ ಭಾರದಂತೆ ಕಾಣಿಸುತ್ತಿತ್ತು. ಅವನು ಮೆಲ್ಲಗೆ ಸ್ವಾಗತಕಾರನೊಂದಿಗೆ ಮಾತನಾಡುತ್ತಿರುವುದನ್ನು ಕಾರ್ತಿಕ ನೋಡಿದನು. ನಿಮ್ಮ ಮ್ಯಾನೇಜರ್ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬಂದಿದ್ದೇನೆ, ಅವನು ಭಯದಿಂದ ಹೇಳಿದನು. ಒಳಗೆ ಬನ್ನಿ ಎಂದು ಕಾರ್ತಿಕ ಹೇಳಿದನು. ಅವನು ತಲೆ ಎತ್ತಿ ಕಾರ್ತಿಕನನ್ನು ನೋಡಿದನು. ಅವರ ಕಣ್ಣುಗಳು ಸಂಧಿಸಿದವು. ಒಂದು ಕ್ಷಣ ಇಬ್ಬರೂ ಸ್ಥಿರವಾಗಿ ನಿಂತರು. ಜಾಗತಿಕ ವ್ಯಾಪಾರ ಸಾಮ್ರಾಜ್ಯದ ಮುಖ್ಯಸ್ಥನಾಗಿ ಮೆರೆದ ವಿನಯ್ ಇಂದು ಒಬ್ಬ ಮ್ಯಾನೇಜರ್ ಕೆಲಸಕ್ಕೆ ಅರ್ಜಿ ಸಲ್ಲಿಸಲು ಬಂದಿದ್ದನು. ಅವನ ಮುಖದಿಂದ ಹಳೆಯ ಅಹಂಕಾರ ಸಂಪೂರ್ಣವಾಗಿ ಮಾಯವಾಗಿತ್ತು. ವಿನಯ್ ಬೆವರಿದನು. ಅವನ ಕೈಗಳು ನಡುಗಿದವು. ಕಾರ್ತಿಕ! ಅವನ ಧ್ವನಿ ತತ್ತರಿಸಿತು. ಕಾರ್ತಿಕನ ಮನಸ್ಸಿನಲ್ಲಿ ಒಂದು ವರ್ಷದ ಹಿಂದೆ ನಡೆದ ಘಟನೆಗಳು ಮಿಂಚಿನಂತೆ ಬಂದು ಹೋದವು. ಬಂಗಲೆಯ ಗೇಟ್ಕೇಲಿ ಮಾಡಿದ ನೋಟ, ನೋವಿನ ಮಾತುಗಳು. ನಿನಗೆ ಏನು ಬೇಕು ವಿನಯ್? ಕಾರ್ತಿಕ ಶಾಂತವಾಗಿ ಕೇಳಿದನು. ವಿನಯ್ ತಲೆ ತಗ್ಗಿಸಿದನು. ನನಗೆ ಕೆಲಸ ಬೇಕು ಕಾರ್ತಿಕ. ನಾನು ಸೋತು ಹೋಗಿದ್ದೇನೆ. ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ, ವಿನಯ್ ಅಳುತ್ತಾ ಹೇಳಿದನು. ನಾನು ಎಲ್ಲವನ್ನೂ ಕಳೆದುಕೊಂಡೆ. ನನ್ನ ಜೊತೆಗಿದ್ದವರನ್ನು ನಾನು ಮೋಸ ಮಾಡಿದೆ. ಹಣ ಮಾತ್ರ ಸಾಕು ಎಂದುಕೊಂಡೆ. ಈಗ ಎಲ್ಲವನ್ನೂ ಕಳೆದುಕೊಂಡೆ. ವಿನಯ್ ಹೇಳಿದನು. ನನ್ನನ್ನು ಕ್ಷಮಿಸು ಕಾರ್ತಿಕ. ಕಾರ್ತಿಕ ಒಂದು ನಗುವಿನೊಂದಿಗೆ ಹೇಳಿದನು, ಹಣ ಮಾತ್ರವಲ್ಲ, ಪ್ರೀತಿ ಮತ್ತು ಪ್ರಾಮಾಣಿಕತೆ ಇರುವ ಮನುಷ್ಯನೇ ನಿಜವಾದ ವಿಜೇತ. ಕಾರ್ತಿಕ ಮುಂದುವರೆಸಿದನು, ನಿನಗೊಬ್ಬ ಮ್ಯಾನೇಜರ್ ಕೆಲಸ ಕೊಡುತ್ತೇನೆ. ಆದರೆ ಅದಕ್ಕೂ ಮೊದಲು ನೀನು ಸಾಕಷ್ಟು ವಿಷಯಗಳನ್ನು ಕಲಿಯಬೇಕು. ಕಾರ್ತಿಕ ಅವನಿಗೆ ಹೇಳಿದನು. ಕಾರ್ತಿಕ ತನ್ನ ಎದುರು ಕುಳಿತಿದ್ದ ವಿನಯ್ನನ್ನು ನೋಡಿದನು. ಆ ನೋಟದಲ್ಲಿ ಒಂದು ಸೇಡಿನ ಹೊಳಪು ಇರಲಿಲ್ಲ, ಬದಲಾಗಿ ಕರುಣೆ ಮತ್ತು ಸಹಾನುಭೂತಿ ಮಾತ್ರವಿತ್ತು. ಕಾರ್ತಿಕ ವಿನಯ್ಗೆ ಕೆಲಸ ಕೊಟ್ಟನು. ವಿನಯ್ ತನ್ನ ಹೊಸ ಜೀವನವನ್ನು ಕಾರ್ತಿಕನ ಕೈಗಳಲ್ಲಿ ಪ್ರಾರಂಭಿಸಿದನು. ಈ ಕಥೆ ಹಣ ಒಂದು ಮನುಷ್ಯನ ಸ್ವಭಾವವನ್ನು ಬದಲಾಯಿಸಬಹುದು, ಆದರೆ ನಿಜವಾದ ಯಶಸ್ಸು ಕಠಿಣ ಪರಿಶ್ರಮ, ಪ್ರೀತಿ ಮತ್ತು ಪ್ರಾಮಾಣಿಕತೆಯಲ್ಲಿ ಇದೆ ಎಂಬುದನ್ನು ನಮಗೆ ಕಲಿಸುತ್ತದೆ.